Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಒಂದು ನೇರ ಸಂದರ್ಶನ ಮುಖಾಂತರ ಒಂದಷ್ಟು ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇರುವಂಥದ್ದು, ಇದರ ಬಗ್ಗೆ ಮಾಹಿತಿ ಇದೆ. ಸೊ ಇದು ಕೋಲಾರ ಒಂದು DHO office ವತಿಯಿಂದ ಒಂದಷ್ಟು ಹುದ್ದೆಗಳನ್ನು ಶುಶ್ರೂಷಕಾಧಿಕಾರಿಗಳು ಇರ್ಬೋದು ಮತ್ತು DMLT ಆದವರಿಗೆ ಲ್ಯಾಬ್ ಟೆಕ್ನಿಷಿಯನ್ಸ್ ಹುದ್ದೆಗಳನ್ನು ಇಲ್ಲಿ ಕರೆಯಲಾಗಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಇದು ಒಂದು ಪತ್ರಿಕಾ ಪ್ರಕಟಣೆ ಇದೆ. ಆಮೇಲೆ ನಾನು ಇಲ್ಲಿ ಕೊಟ್ಟಿರುವಂಥ ವೆಬ್ಸೈಟನ್ನು ಕೂಡ ನಾನು ಚೆಕ್ ಮಾಡಿ ನೋಡ್ತಾ ಇದ್ದೀನಿ, ಆದರೆ ಈ ವೆಬ್ಸೈಟ್ಗಳು ಓಪನ್ ಆಗ್ತಾ ಇಲ್ಲ. ಓಕೆ, ಇದು ಪತ್ರಿಕೆಯಲ್ಲಿ ಬಂದಿರುವಂಥ ಒಂದು ಪ್ರಕಟಣೆ. ಇಲ್ಲಿ ನೋಡ್ತಾ ಇದ್ದೀರಿ, ಕರ್ನಾಟಕ ವಾರ್ತೆ ಮತ್ತು ಕೋಲಾರ 7 ಸೆಪ್ಟೆಂಬರ್ 10ನೇ ತಾರೀಕಿಗೆ ಬಂದಿರುವಂಥದ್ದು. ಸೊ ಇದನ್ನು ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮುಖಾಂತರ ಮಾಹಿತಿ ಕೊಡ್ತೇನೆ. ಯಾಕಂದರೆ ಕೋಲಾರ ಜಿಲ್ಲೆಯಲ್ಲಿರುವಂಥ ಅಭ್ಯರ್ಥಿಗಳಿಗೆ ಏನಾದರೂ ಇದು ಯೂಸ್ಫುಲ್ ಆಗ್ಬೋದು ಅಥವಾ ಸಮೀಪದಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಇದು ಯೂಸ್ಫುಲ್ ಆಗ್ಬೋದು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಕೋಲಾರ ಜಿಲ್ಲೆಗೆ NHM ಕಾರ್ಯಕ್ರಮದ ಸಂಚಾರಿ ಆರೋಗ್ಯ ಘಟಕಕ್ಕೆ ಹೊಸದಾಗಿ ಅನುಮೋದನೆ ಒಂದು ವರ್ಷದ ಅವಧಿಗೆ ವೈದ್ಯಾಧಿಕಾರಿಗಳಿರ್ಬೋದು, ಪ್ರಯೋಗಶಾಲಾ ತಂತ್ರಜ್ಞರಿರ್ಬೋದು, ಶುಶ್ರೂಷಕಾಧಿಕಾರಿಗಳು ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಸೆಪ್ಟೆಂಬರ್ 16, ವೆರಿ ಇಂಪಾರ್ಟೆಂಟ್ ನೋಡ್ರಿ ಇದು. ಸೆಪ್ಟೆಂಬರ್ 16ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ನೇರ ಸಂದರ್ಶನ ಮೂಲಕ ಆಹ್ವಾನಿಸಲಾಗಿದೆ. ಹುದ್ದೆಗಳ ವಿವರ ಇರ್ಬೋದು, ವೇತನ ಇರ್ಬೋದು, ಎಲ್ಲನೂ ಕೂಡ ಈ ಒಂದು ವೆಬ್ಸೈಟಲ್ಲಿ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ವೆಬ್ಸೈಟು ಓಪನ್ ಆಗ್ತಾ ಇಲ್ಲ. ಈ ಒಂದು ಕೂಡ ಈ ವೆಬ್ಸೈಟ್ ಓಪನ್ ಆಗ್ತಾ ಇದೆ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದ್ರೆ ಕ್ಲಿಕ್ ಮಾಡ್ಕೋಬೋದು. ಈ ಓಪನ್ ಆಗುತ್ತೆ, ಬಟ್ ಅಲ್ಲಿ ನಮಗೆ ಸರಿಯಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಬಟ್ ನೋಡಿ, ಯಾರು ಕೋಲಾರದಲ್ಲಿ ಸಮೀಪದಲ್ಲಿದ್ದಾರೆ, ಸಮೀಪದಲ್ಲಿರುವಂಥವ್ರುಗಳು ಅಥವಾ ಕೋಲಾರಕ್ಕೆ ಹೋಗುವಂಥವ್ರುಗಳು ಏನಪ್ಪ ಅಂದರೆ ಈ 16ನೇ ತಾರೀಕಿಗೆ ಹೋಗಿ ಏನಪ್ಪ ಅಂದರೆ ಇಂಟರ್ವ್ಯೂಗೆ ಅಟೆಂಡ್ ಆಗ್ಬೋದು. ಅದಕ್ಕಿಂತ ಮೊದಲು ನೀವು ಇಲ್ಲಿ ವೆಬ್ಸೈಟಿಗೆ ಹೋಗಿ ಮಾಹಿತಿಯನ್ನು ಪಡ್ಕೊಂಡು ಹೋಗಿ, ಅಂದರೆ ಎಷ್ಟು ಹುದ್ದೆಗಳಿದೆ. ನನಗೂ ಕೂಡ ಸಿಕ್ಕರೆ ತಪ್ಪದೇ ನಾನು ಟ್ರೈ ಮಾಡ್ತಾ ಇದ್ದೇನೆ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ, ಬಟ್ ನನಗೆ ಸಿಗ್ತಾ ಇಲ್ಲ. ಬಟ್ ಸಿಕ್ಕರೆ ನಾನು ಮತ್ತೆ ಇನ್ನೊಂದು ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಯಾಕಂದರೆ ಇಲ್ಲಿ ಲ್ಯಾಬ್ ಟೆಕ್ನಿಷಿಯನು ಮತ್ತು GNM BSc Nursing ಆದವರಿಗೆ ಹುದ್ದೆಗಳು ಇರೋದರಿಂದ ಇದು ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಇನ್ ಕೇಸ್ ಆಫ್ ನಿಮ್ಮಲ್ಲಿ ಏನಾದ್ರು ಮಾಹಿತಿ ಇದ್ದರೆ ನನಗೆ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಸ್ಮೈಲ್ ಟಾಕ್ ಪ್ಯಾರಾಮೆಡಿಕಲ್ಗೆ ನೀವು ನಂಗೆ ಶೇರ್ ಮಾಡ್ಬೋದು.